ನಮಸ್ಕಾರ. ನಾವು ತುಂಬ ದಿವಸದಿಂದ ಇದನ್ನೆಲ್ಲ ಮಹಿಳೆಯರಿಗಾಗಿ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ. ನೆಚ್ಚಿನ ನಾಯಕರಾದ ವಿ ಸೋಮಣ್ಣ ಅವರು ಬಂದು ಉದ್ಘಾಟನೆ ಮಾಡಿದರು. ನಾವು ಈ ಥರ ಒಂದು ಸಣ್ಣ ಪುಟ್ಟ ಮಾಡ್ತಾ ಮಾಡ್ತಾ ದೊಡ್ಡದಾಗಿ ಬೆಳೆಸ್ಬೋದು, ಎಲ್ಲ ಮಹಿಳೆಯರಿಗೆ ಕೆಲಸ ಕೊಡ್ಬೋದು ಅಂತ ಉದ್ದೇಶದಿಂದ ನಾವು ಇದನ್ನು ಉದ್ಘಾಟನೆ ಮಾಡಿದ್ವಿ. ಅಂದರೆ ನಾವು ಕೆಮಿಕಲ್ ಏನೂ ಹಾಕೋದಿಲ್ಲ, ಮನೇಲಿ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡ್ತಾಯಿದ್ದೀವಿ. ಯಾವುದೇ ಕೆಡುವಂಥ ಪದಾರ್ಥ ಯಾವುದ್ರಲ್ಲೂ ಇಲ್ಲ.
ನಮ್ಮ ಹತ್ರ ಇವಾಗ ಮನೆಗೆ ಬೇಕಾಗಿರ್ತಕ್ಕಂಥ ಮಹಿಳೆಯರು ಡೈಲಿ ಉಪಯೋಗಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮಸಾಲೆಗಳು ಇದೆ.
ನೂತನವಾಗಿ ಆರಂಭಗೊಂಡ ಆರತಿ ಮಸಾಲಾ ಉದ್ಘಾಟನಾ ಸಮಾರಂಭ. ಸ್ಥಳ 1625, ಎರಡನೇ ಅಡ್ಡರಸ್ತೆ, ಟೆಂಟ್ ರಸ್ತೆ, ಮೂಡಳಪಾಳ್ಯ ವೃತ್ತ, ನಾಗರಬಾವಿ ಮುಖ್ಯ ರಸ್ತೆ, ಬೆಂಗಳೂರು.
ನಮಸ್ಕಾರ. ನಾವು ತುಂಬ ದಿವಸದಿಂದ ಇದನ್ನೆಲ್ಲ ಮಹಿಳೆಯರಿಗಾಗಿ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ. ಇವತ್ತು ಅದಕ್ಕೆ ಕಾಲ ಕೂಡ ಬಂದಿದೆ. ಇದನ್ನು ಉದ್ಘಾಟನೆ ನಮ್ಮ ನೆಚ್ಚಿನ ನಾಯಕರಾದ ವಿ ಸೋಮಣ್ಣ ಅವರು ಬಂದು ಉದ್ಘಾಟನೆ ಮಾಡಿದರು. ತೇಜಸ್ವಿ ಸೂರ್ಯ ಅವರು ಬರಬೇಕಾಯ್ತು, ಅರುಣ್ ಸೋಮಣ್ಣ ಅವರು ಬರಬೇಕಾಯ್ತು. ಅರುಣ್ ಸೋಮಣ್ಣ ಅವರು ಬರ್ತಾರೆ. ನಾವು ಈ ಥರ ಒಂದು ಸಣ್ಣ ಪುಟ್ಟ ಮಾಡ್ತಾ ಮಾಡ್ತಾ ದೊಡ್ಡದಾಗಿ ಬೆಳೆಸ್ಬೋದು, ಎಲ್ಲ ಮಹಿಳೆಯರಿಗೆ ಕೆಲಸ ಕೊಡ್ಬೋದು ಅಂತ ಉದ್ದೇಶದಿಂದ ನಾವು ಇದನ್ನು ಉದ್ಘಾಟನೆ ಮಾಡಿದ್ದೀವಿ. ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ.
ಏನು ಡಿಫ್ರೆನ್ಸ್ ಇದೆ?
ನಾವೆಲ್ಲ ಹೋಮ್ ಪ್ರಾಡಕ್ಟು, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಇದಿಲ್ಲ. ಎಲ್ಲ ಮನೇಲಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡಿದ್ದೀವಿ. ಇದು ಗರಂ ಮಸಾಲ, ಧನಿಯಾ ಪುಡಿ, ಸಾಂಬಾರು ಪುಡಿ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ರಾಗಿ ಮಾಲ್ಟು, ಹಪ್ಪಳ ಇಷ್ಟೆಲ್ಲ ಮಾಡ್ತಾಯಿದ್ವಿ ಸದ್ಯಕ್ಕೆ. ಅಂದರೆ ನಾವು ಕೆಮಿಕಲ್ ಏನೂ ಹಾಕೋದಿಲ್ಲ, ಮನೇಲಿ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡ್ತಾಯಿದ್ದೀವಿ. ಯಾವುದೇ ಕೆಡುವಂಥ ಪದಾರ್ಥ ಯಾವುದ್ರಲ್ಲೂ ಇಲ್ಲ ನಮ್ಮದ್ರಲ್ಲಿ. ಎಲ್ಲ ಒಳ್ಳೆ ಫಸ್ಟ್ ಕ್ವಾಲಿಟಿ ಮಾಡ್ತಾಯಿದ್ದೀವಿ.
ರೇಟ್ಸ್ ಎಲ್ಲ ಹೆಂಗಿದೆ ಮೇಡಮ್? ರೇಟ್ಸ್?
ಈ ರೇಟ್ಸ್ ಎಲ್ಲ ನಾರ್ಮಲಾಗೆ ಇದು ಮಾಡಿದ್ವಿ. ಸ್ಟಾರ್ಟಿಂಗ್ ಏನು ಜಾಸ್ತಿ ಏನೂ ಮಾಡಿಲ್ಲ, ನಾರ್ಮಲಾಗೆ ಮಾಡ್ತಾಯಿದ್ವಿ.
ಎಲ್ಲ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟ?
ಎಲ್ಲರೂ ಒಂದು ಸಲ ಆರತಿ ಮಸಾಲಾನ ರುಚಿ ನೋಡಿ, ರುಚಿ ಶುಚಿ ಎಲ್ಲ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಾಗಿ ಮಾಡ್ತಾಯಿದ್ದೀವಿ ಅಂತ ಹೇಳ್ತೀನಿ.
ಈ ಪ್ರಾಡಕ್ಟು ತುಂಬ ಅತ್ಯುತ್ತಮವಾಗಿದೆ. ಇದನ್ನು ಉದ್ಘಾಟನೆ ಮಾಡೋಕ್ಕೆ ಸನ್ಮಾನ್ಯ ಕೇಂದ್ರ ಸಚಿವರು, ರೈಲ್ವೆ ಖಾತೆ ಹಾಗೂ ಜಲಶಕ್ತಿ ಸಚಿವರಾದಂಥ ಸನ್ಮಾನ್ಯ ವಿ ಸೋಮಣ್ಣವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ನಾವೆಲ್ಲರೂ ಅವ್ರ ಜೊತೆಗಿರೋರೆ, ಅವರ ಬೆಂಬಲಿಗರು, ಅವ್ರಿಗೆಲ್ಲ ಯಾವಾಗಲೂ ಅವ್ರ ಜೊತೆಗಿರೋರೆ. ಅವರು ಸಹಕಾರ ನಮಗೆ ಇದೊಂದು ಮಾಡೋಕ್ಕೆ ಅವ್ರ ಸಹಕಾರ ತುಂಬಾ ನಮಗಿದೆ. ಈ ಒಂದು ನಮ್ಮ ಸಂಸ್ಥೆಯಿಂದ ಮಾಡ್ತಕ್ಕಂಥ ಪ್ರಾಡಕ್ಟು ತುಂಬ ವಿಶೇಷವಾಗಿದೆ. ಇದು ಯಾವುದೇ ಒಂದು ಕೆಳಮಟ್ಟದ ಒಂದು ಆಹಾರ ಪದಾರ್ಥಗಳು ಯಾವುದೂ ಉಪಯೋಗಿಸ್ತಾ ಇಲ್ಲ. ಎಲ್ಲ ಒಳ್ಳೆಯ ಗುಣಮಟ್ಟ ಹಾಗೂ ನೈಸರ್ಗಿಕವಾಗಿರೋ ಪದಾರ್ಥಗಳನ್ನ ಎಲ್ಲ ಆರೋಗ್ಯಕರವಾಗಿರಬೇಕು ಅಂತಲೇ ಈ ಒಂದು ಸಂಸ್ಥೆನೇ ನಾವು ಇವತ್ತು ಉದ್ಘಾಟನೆ ಮಾಡಿರೋದು.
ಎಷ್ಟು ಮಸಾಲೆ ವೆರೈಟಿಗಳಿದೆ ಸರ್?
ನಮ್ಮ ಹತ್ರ ಇವಾಗ ಮನೆಗೆ ಬೇಕಾಗಿರ್ತಕ್ಕಂಥ ಮಹಿಳೆಯರು ಡೈಲಿ ಉಪಯೋಗಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮಸಾಲೆಗಳು ಇದೆ. ಧನಿಯಾ ಪುಡಿ ಇದೆ, ಖಾರ ಪುಡಿ ಇದೆ, ಗರಂ ಮಸಾಲೆ ಪುಡಿ ಇದೆ, ಸಾಂಬಾರು ಪುಡಿ ಇದೆ, ಚಿಕನ್ ಮಸಾಲ, ಮಟನ್ ಮಸಾಲ, ಆಮೇಲೆ ಅರಿಶಿನ ಪುಡಿ, ಪೆಪ್ಪರು, ಮತ್ತು ಇದು ಬಿಟ್ಟು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಸಿಟ್ಟು, ಆಮೇಲೆ ರಾಗಿ ಮಾಲ್ಟು. ಈ ಆರೋಗ್ಯಕರವಾಗಿರೋಕ್ಕೆ ನಮ್ಮದೇ ವಿಶೇಷವಾಗಿರೋಂಥ ಒಂದು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀವಿ. ಅದು ಆ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಒಳ್ಳೆ ಪೌಷ್ಟಿಕ ಈಗಿನ ಕಾಲಕ್ಕೆ ಬೇಕಾಗಿದೆಯಲ್ಲ, ಆ ಥರ ನೋಡಿ ಆ ಥರ ಮಾಡ್ತಾಯಿದ್ದೀವಿ ಸರ್.
ಎಷ್ಟು ಆರತಿ ಮಸಾಲ ಪ್ರಾಡಕ್ಟ್?
ಹಾಂ, ಇಷ್ಟು. ಈಗ ನಮ್ಮ ಇದು ಒಂದು ಗಾಣದ ಮಿಷಿನ್ ಇದೆ, ಅದರಲ್ಲಿ ಪ್ಯೂರಾಗಿರೋದು ಒಳ್ಳೆ ಇದಾಕಿ ಪದಾರ್ಥ ಹಾಕಿ, ಈ ಸೂರ್ಯಕಾಂತಿ ಎಣ್ಣೆ, ಆಮೇಲೆ ಕಡಲೆ ಎಣ್ಣೆ, ಆಮೇಲೆ ಕೊಬ್ಬರಿ ಎಣ್ಣೆ ಎಲ್ಲ ನಾವು ಪ್ಯೂರಾಗಿ ಅದನ್ನು ಕೂಡ ನಾವು ಆರಂಭಿಸಿದ್ದೀವಿ. ಇವಾಗ ಗ್ರಾಹಕರು ಆರೋಗ್ಯಕ್ಕಿರ್ಬೇಕಂದ್ರೆ ಒಳ್ಳೆ ಪದಾರ್ಥ ತಿನ್ನಬೇಕು, ಒಳ್ಳೆ ಪದಾರ್ಥ ಬೇಕು ಅಂದರೆ ಆರತಿ ಮಸಾಲಾನೇ ನೀವು ತೊಗೊಬೇಕು ಅಂತ ನಾವು ಹೇಳ್ತಾಯಿದ್ದೀವಿ.
ಹಾಂ,
ಎಷ್ಟು ಕೂಲಿಂಗ್ ಇರೋದು ಆನ್ ಆಗುತ್ತೆ.
ಈಗ ನಾವು ನೋಡ್ತಾ ಇದ್ದೀವಿ.
ಅದೇ ಸ್ಟಾರ್ಟ್ ಆಗಿದೆ.
ಹಾಂ,
ಅದೇ ಜಲ್ದಿ ತರ ಇದೆ, ಪೌಡರ್ ಬರುತ್ತೆ.
ಇದು ಯಾವ ಪೌಡ್ರ್ ಮಿಷಿನ್ ಇದು?
ಅದೇ ಜಲ್ದಿ ಮಾಡಕ್ಕೆ, ಕ್ಲೀನ್ನೆಸ್ ಮಾಡಕ್ಕೆ.
ಹಾಂ ಹಾಂ, ಕ್ಲೀನ್ನೆಸ್ ಮಾಡೋದಕ್ಕೆ. ಓಕೆ. ಹಾಂ,
ಅದೇ ಕೂಲಿಂಗ್ ಸಿಸ್ಟಮ್ ಇದೆ.
ಕೂಲಿಂಗ್ ಸಿಸ್ಟಮ್ ಇದು.
ಕೂಲಿಂಗ್ ಪೌಡರ್ ಏನು ಪೂರ್ತಿ ಬರಲ್ಲ, ಪೂರ್ತಿ ಕ್ಲೀನ್ ಕೂಲಿಂಗ್ ತರ ಬರುತ್ತೆ, ಪೂರ್ತಿ ಕ್ಲೀನ್.
ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ, ಇದಾ ನೆಕ್ಸ್ಟು?
ಅದೇ ಗ್ರೈಂಡಿಂಗ್ ಆಗುತ್ತೆ.
ಆಫ್ ಮಾಡ್ಬಿಡಿ. ಹಾಂ ಹಾಂ ಹಾಂ, ಇದು ಆಫ್ ಮಾಡಿ. ಹಾಂ, ಸೌಂಡ್ ಬರುತ್ತೆ.
ಗ್ರೈಂಡ್ ಆಗುತ್ತೆ.
Okay okay. ಇದೇನಾಗುತ್ತೆ? ಕ್ಲೀನ್ ಆಗುತ್ತಾ ಫಸ್ಟು?
ಹಾ, ಹೌದು,
ಕ್ಲೀನ್ ಆಗಿ ಬರುತ್ತೆ. ಯಾವುದು ಪೌಡ್ರು?
ಧನಿಯಾದು.
ಧನಿಯಾ ಪೌಡ್ರು ಕ್ಲೀನ್ ಆಗುತ್ತೆ.
ಅದೇ ಅದರಲ್ಲಿ ಸ್ವಲ್ಪ 5% ಸ್ವಲ್ಪ ದಪ್ಪ ತರ ಬರುತ್ತೆ.
ಓಕೆ,
ಆಮೇಲೆ ಪೂರ್ತಿ ಜಲ್ದಿ ಆದ್ಮೇಲೆ ಫೈನಲ್ ಪೌಡರ್ ಇಲ್ಲಿ ಬರುತ್ತೆ.
ದಪ್ಪ ಥರ. ಓಕೆ. ಹಾಂ ಹಾಂ, ಪ್ರೊಸೀಜರ್ ಫಸ್ಟು ಅಲ್ಲಿಂದ ಸ್ಟಾರ್ಟ್ ಆಗುತ್ತಾ ಅದು?
ಹೌದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಫಸ್ಟು ಧನಿಯಾ ಹಾಕ್ತಾರೆ, ನೆಕ್ಸ್ಟು ಅಲ್ಲಿಂದ ಇಲ್ಲಿ
ನೆಕ್ಸ್ಟ್ ಕೂಲಿಂಗ್.
ಪ್ರೊಸೀಜರ್ ಹೆಂಗೆ ಅಂದರೆ ಧನ್ಯ ಅಲ್ಲಿ ಹಾಕ್ತಾರೆ, ಧನ್ಯ ಮಿಷಿನ್ ಇದು.
ಹೌದು,
ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಇದು ಬರುತ್ತಾ?
ಧನಿಯಾ ಇಲ್ಲ, ಎಲ್ಲ ಪ್ರಾಡಕ್ಟು ಮಾಡ್ಬೋದು.
ಎಲ್ಲ ಪ್ರಾಡಕ್ಟ್ಗೂ ಸೇಮ್ ಮಿಷಿನು?
ಅರಿಶಿನ, ಖಾರ.
ಹಾಂ, ಯಾವುದು ಅಂತ ಹೇಳಿ ನಮ್ಮ ವೀಕ್ಷಕರಿಗೆ.
ಇವಾಗ ಧನಿಯಾ ಹಾಕಿದ್ದೀವಿ.
ಓಕೆ,
ಧನಿಯಾ ಇಲ್ಲಿಂದ ಗ್ರೈಂಡ್ ಆಗುತ್ತೆ.
ಹಾಂ ಹಾಂ ಹಾಂ,
ಗ್ರೈಂಡ್ ಆದಮೇಲೆ ಅದು ಕೂಲಿಂಗ್ ಸಿಸ್ಟಮ್ ಇದೆ, ವ್ಯಾಕ್ಯೂಮ್ ಟೈಪ್ ಇದೆ.
ಓಕೆ, ಕೂಲಿಂಗ್ ಇದು.
ಅದೇ ಕೂಲಿಂಗ್ ಇದೆ.
ಓಕೆ, ಕೂಲಿಂಗ್ ಆದಮೇಲೆ
ಅದು ಕೂಲಿಂಗ್ ಆದಮೇಲೆ ಕೂಲ್ ಆಗುತ್ತೆ. ಆಟೋಮೆಟಿಕ್ ಕೂಲಿಂಗ್ ಆದಮೇಲೆ ಚಲ್ನಿ ಥರ ಇದೆ, ಚಲ್ನಿ
ಹಾಂ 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 ಚಲ್ನಿ. ಓಕೆ, ಹಾಂ, ಸಪ್ರೇಟ್ ಆಗುತ್ತೆ ಅದು.
ಸ್ವಲ್ಪ ದಪ್ಪ ಇರೋದು ಸಪ್ರೇಟ್ ಮಾಡಿ, ಇದು ಸಣ್ಣ ಆಗಿರೋದು ಸಪ್ರೇಟ್ ಬರುತ್ತೆ.
ಕಚ್ರಾ ಇಲ್ಲೇ ಬರುತ್ತೆ.
ಓ ಹ್ಞೂ, ಅದು ಅದು ತೋರಿಸ್ಬೇಕದೇ.
ಮತ್ತೆ ಇನ್ನೊಂದ್ಸತಿ ಹಾಕ್ಕೋಬೋದು.
ಅದೇ ಫೈನೆಸ್ಟ್ ಪೌಡರ್, ಅದ್ರ
ಒರಟಾಗಿರೋದೆಲ್ಲ ಈ ಕಡೆ ಬರುತ್ತೆ, ಫೈನೆಸ್ ಇರೋದು ಅಲ್ಲಿ. Very good. Okay, ಹಾಂ, ಇದು ಮೊದಲನೇ ಸ್ಟೆಪ್ಪು ಅಲ್ವಾ?
ಪೂರ್ತಿ ಆರ್ಗ್ಯಾನಿಕ್ ಇದೆ.
ನೆಕ್ಸ್ಟ್ ಸ್ಟೆಪ್ಪು, ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತದು?
ಸೇಮ್ ಪ್ರೊಸೆಸಿಂಗ್ ಇದೆ.
ಹಾಂ,
ಅದೇ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಇದೆ ಈ ಮೆಷಿನ್ದು.
ಓಕೆ, ಹಾಂ ಹಾಂ ಹಾಂ, ಈ ಮಿಷಿನ್ ಆ ಮಿಷಿನ್ ಎರಡೂ ಸೇಮೇ, ಕೆಪಾಸಿಟಿ ಜಾಸ್ತಿ ಇದೆ.
ಅದೇ ಸೇಮ್ ಇದೆ, ಕೆಪಾಸಿಟಿ ಜಾಸ್ತಿ ಇದೆ.
ಓಕೆ, ವೆರಿ ಗುಡ್. ಹಾಂ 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 ಹಾಂ, ಓಕೆ, ಹಾಂ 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 ಹಾಂ, ಪರ್ಟಿಕ್ಯುಲರ್ ಸಾಂಬಾರು ಪದಾರ್ಥಕ್ಕೆ ಆ ಒಂದು ಮಿಷಿನು, ಇದು ಅರ್ಶಿನಕ್ಕೆ ಮತ್ತು ಬೇರೆ ಒಂದು ಉತ್ಪಾದನೆಗೆ ಸರಿ ಹೋಗುತ್ತೆ.
ಆಮೇಲೆ ಇದರಲ್ಲಿ ಬೇರೆ ಮಾಡಕ್ ಇಟ್ಕೊಂಡಿದ್ದಾರೆ ಅವರು. ಅದರಲ್ಲಿ ಸಾಂಬಾರ್ ಪದಾರ್ಥ, ಇದರಲ್ಲಿ ಅರಿಶಿನ ಆ ಥರ ಮಾಡ್ತಾರೆ. ಇದಾದ್ಮೇಲೆ ಇದನ್ನ ಪ್ಯಾಕಿಂಗ್ ಮಷೀನಲ್ಲಿ ಹಾಕ್ತಾರೆ.
ಹಾಂ, ಎಕರೆಗೆ.
ಇದು oil machine sir, pure oil machine.
ಹಾಂ, Okay, ಹಾಂ,
ಮನೇಲೇ ನೀವು ಶೇಂಗಾ ಮತ್ತು ಕೊಬ್ಬರಿ ಎಲ್ಲನೂ ಮಾಡ್ಕೋಬೋದು. ಇದು ಕಮರ್ಷಿಯಲ್.
ಪ್ಯೂರ್, ಇದು ಪ್ಯೂರ್ ಅಂತ ನೀವು ಹೇಳೋದಾ?
ಹೌದು, ಮೇಲೆ ಹಾಕಿದರೆ ರನ್ ಆಗುತ್ತೆ, ಔಟ್ಪುಟ್ ಇಲ್ಲಿ ಬರುತ್ತೆ, ವೇಸ್ಟೇಜು.
ಹಾಂ, ಓಕೆ, ಓ ವೆರಿ, ಹಾಂ, ವೆರಿ ಗುಡ್.
ಇದು ಪ್ಯೂರ್ ಆಯಿಲ್ ಇದರಲ್ಲಿ ಬರುತ್ತೆ.
ಓ ಸೂಪರ್ ಸೂಪರ್.
ಈ ಥರ ಮಿಕ್ಸ್ ಇರುತ್ತೆ.
ಹಾಂ,
8 ಅವರ್ಸ್ ಆದಮೇಲೆ ನಿಮಗೆ ಪ್ಯೂರ್ ಅನ್ನೋದು ಮೇಲಿರುತ್ತೆ, ಕೆಳಗಡೆ ಗೆಸ್ಸೆ ಅನ್ನೋದು ಕೆಳಗೆ ಸೆಟ್ಲ್ ಆಗುತ್ತೆ.
ಓಕೆ, ಹಾಂ ಹಾಂ ಹಾಂ, ಏನೆಲ್ಲ ತಯಾರಿ ಮಾಡ್ಬೋದು ಇದರಲ್ಲಿ? ಯಾವುದಾದ್ರು 35 ವೆರೈಟೀಸ್.
35 ವೆರೈಟೀಸ್ ಮಾಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಯೂಸ್ ಮಾಡೋದು ಕಡಲೆ ಬೀಜ, ಕೊಬ್ಬರಿ, ಸೂರ್ಯಕಾಂತಿ, ಸಾಸಿವೆ, ಬಾದಾಮಿ.
ಉದಾಹರಣೆ ಕೊಡೋದಾದರೆ? ಹಾಂ, ಓಕೆ, ಹಾಂ ಹಾಂ,
ಒಂದು ಮನೆ ಯೂಸ್ ಅನ್ನೋದೊಂದು 10 ಯೂಸ್ ಮಾಡ್ಬೋದು ನೀವು.
10 ಥರ ಎಣ್ಣೆಗಳನ್ನ ತೆಗಿಬೋದು ಇದರಲ್ಲಿ.
ಹೌದು, 35 ವೆರೈಟೀಸ್ ಮಾಡ್ಬೋದು ನೀವು.
ಓ ಓ ವೆರಿ ಗುಡ್ ವೆರಿ ಗುಡ್. ಹಾಂ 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 ಹಾಂ, ಓ ಸೂಪರ್.
ತುಂಬ ಈಸಿ, ಲೇಡೀಸ್ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಪ್ಲಗ್ ಹಾಕಿ, ಬಟನ್ ಹಾಕಿ ಆನ್ ಮಾಡಿದ್ರೆ ಮೇಲೆ ಸೀಡ್ಸ್ ಹಾಕಿ ರನ್ ಆಗ್ತಾ ಇರುತ್ತೆ.
ಹಾಂ, ಓಕೆ, ಹ್ಞೂ
ಇಲ್ಲಿ ವೇಸ್ಟೇಜ್ ಬರುತ್ತೆ, ಇಲ್ಲಿ ಆಯಿಲ್ ಬೀಳುತ್ತೆ ನಿಮಗೆ.
ಹ್ಞೂ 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 ಸೂಪರ್.
ಯಾವುದೇ ಥರ ಮಿಶ್ರಣ ಇಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ, ಬೆಲೆ ಬಗ್ಗೆ ಹೇಳೋದಾದರೆ ಹೆಂಗೆ ಬೇರೆ ದಿಕ್ಕು ಕಂಪೇರ್ ಮಾಡಿದ್ರೆ?
ಇದೆಲ್ಲ ಬಿಸ್ನೆಸ್ ಅಲ್ವಾ, ಬಿಸ್ನೆಸ್ಗೆ ಸ್ವಲ್ಪ ಜಾಸ್ತಿನೇ ಇದೆ, ಕ್ವಾಲಿಟಿ ಇದೆ ಸರ್.
ಓಕೆ, ಹಾಂ ಹಾಂ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ವಾಲಿಟಿ ಬಗ್ಗೆ.
ಅದೇ ಮಾರ್ಕೆಟಲ್ಲಿ ತುಂಬ ಪಾಮ್ ಆಯಿಲ್ ಮಿಕ್ಸಿಂಗ್ ಆ ಥರ
ತುಂಬ
ಹಾಂ, ಓಕೆ ಓಕೆ.
ಬರುತ್ತೆ. ಅದೇ ಪ್ಯೂರ್ ಆರ್ಗ್ಯಾನಿಕ್ ಇದೆ.
ಸೊ ಪೂರ್ತಿ ಆರ್ಗ್ಯಾನಿಕ್ ಅಂದರೆ ಈ ಮಿಷಿನ್ ಬಳಸ್ಬೋದು ನಾವು.
ಈ ಮಷಿನ್ ಯೂಸ್ ಮಾಡ್ಬೋದು.
ಕಸ್ಟಮರ್ ಎದುರುಗಡೆನೆ ಅವ್ರು ತಂದರೂ ಕೂಡ ರಾ ಮೆಟೀರಿಯಲ್ ತಂದರೆ ಅವ್ರ ಎದುರುಗಡೆನೆ ಹಾಕ್ಕೊಡ್ಬೋದು, ಯಾವುದೇ ಮಿಶ್ರಣ ಇಲ್ಲ.
ಓಕೆ, ಹಾಂ ಹಾಂ ಹಾಂ,
ಇವಾಗ ನಾನು ಒಳಗಡೆ ಹೋಗ್ಬಿಟ್ಟು ನಾನು ಹಾಕ್ತೀನಿ ಅಂತಂದರೆ ಅದು ಮಿಶ್ರಣ, ನಾನೇನು ಮಿಕ್ಸ್ ಮಾಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ.
ಹ್ಞೂ ಹ್ಞೂ,
ಈ ಕಸ್ಟಮರ್ ತಂದಿದ್ದಾರೆ ಅಂದರೆ ಡೈರೆಕ್ಟ್ ಅವ್ರ ಎದುರುಗಡೆನೆ ಹಾಕ್ಬಿಟ್ಟು ಅವ್ರ ಎದುರುಗಡೆನೆ ಕೊಡ್ಬೋದು ಆಯಿಲ್
ಓಕೆ, ಹಾಂ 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 ಹಾಂ, ನೇರವಾಗಿ.
ನೇರವಾಗಿ, ಅವ್ರದ್ದೇನು ಮಿಶ್ರಣ ಇಲ್ಲ, ಇನ್ನೊಂದಿಲ್ಲ.
ಹ್ಞೂ, okay okay okay, fine sir, thank you.
Thank you.
ಅದೇ ಆರತಿ ಮಸಾಲಾ ಸೂಪರ್ ಬೆಸ್ಟ್ ಕ್ವಾಲಿಟಿ ಕೊಡ್ತಾರೆ. ಏನೂ ಮಿಕ್ಸಿಂಗ್ ಮಾಡಲ್ಲ, ಏನೂ ಮಿಕ್ಸಿಂಗ್ ಮಾಡಲ್ಲ. ಪ್ಯೂರ್ ಆರ್ಗನಿಕ್ ಇದೆ ಎಲ್ಲ ಪ್ರಾಡಕ್ಟ್ಸ್. Thank you.
Madam ಬಂದು ಒಂದು ಪ್ರಾಜೆಕ್ಟ್ ತಂದರು, ಲೇಡೀಸ್ಗೆ ಕೆಲಸ ಕೊಡ್ಬೇಕನ್ನೋದು ಅವ್ರದ್ದು ಪ್ರಾಜೆಕ್ಟು. ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ದೀವಿ ಸ್ಟಾರ್ಟ್ ಮಾಡೋಕ್ಕೆ. ಅವ್ರಿಗೆ ಬಿಸ್ನೆಸ್ ಕೂಡ ನಾವು ಸ್ಟಾರ್ಟ್ ಇದು ಹೆಲ್ಪ್ ಮಾಡ್ತೀವಿ. ಅವ್ರಿಗೆ ಆನ್ಲೈನಲ್ಲಾಗಲಿ ಇನ್ನೊಂದು ಕಡೆ ಆಗಲಿ ಅವ್ರಿಗೆ ಏನಿದೆ ಸಪೋರ್ಟ್ ನಮ್ಮ ಕಡೆಯಿಂದ ಮಾಡ್ತೀವಿ. ಎಲ್ಲ ನಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ ಅವ್ರಿಗೆ. ಇವರು ಹೆಣ್ಮಕ್ಳಿಗೊಂದು ಗೌರ್ಮೆಂಟಿಂದನೇ ಸ್ಕೀಮ್ ಇದು ಮಾಡಿದ್ದಾರೆ. ಮೇಡಮ್ ಅವ್ರನ್ನ ಮುಂದೆ ತರ್ತಾರೆ, ಲೇಡೀಸ್ನ ತರಲಿ ಅನ್ನೋದು ನಮ್ದು ಆಸೆ ಸರ್. ಹೌದು ಹೌದು ಸರ್, ಹೌದು. ಮನೆಯಲ್ಲೇ ಮೇಡಮ್ ಕೂಡ ಒಬ್ಬೊಬ್ಬರು ಮನೇಲಿ ಇಟ್ಕೊಂಡೇ ಮಾಡ್ಬೋದು. ಅದನ್ನು ಮೇಡಮ್ ಹೆಲ್ಪ್ ಮಾಡ್ತಾವ್ರೆ ಕಷ್ಟ ಇದೆ ಹೆಣ್ಮಕ್ಳಿಗೆ.